ಸಾವು ಅಂದ್ರೆ ಭಯ ಪಡೋದಕ್ಕೆ ಅಲ್ಲ, ಈ ಟೋಪಿಯಾಗೆ ಗಲ್ಗರಿ ತಿರ್ಗೋ ಕತ್ರಿ ಕಚ್ಚಿ ಗುಂಡ ರೌಡಿ ಅನ್ಕೊಂಡ್ರೇನೋ ನನ್ನನ್ನ. ಮದಕರಿ, ವೀರ ಮದಕರಿ. ಭಯ ನನಗಲ್ರೋ ಸಾವ್ಗೆ. ನನ್ನನ್ನು ಒಂಟಿಯಾಗಿ ಕರ್ಕೊಂಡು ಹೋಗ್ಬೇಕು ಅಂದ್ರೆ ನನ್ನ ಒಟ್ಟಿಗೆ ಸಾಯೋ ನಿಮ್ಮಂತ ಇನ್ನೂ ನೂರು ಜನ ಬರಬೇಕು. ಪೌರ್ಸ್ದಿಂದ ತಿರುವೋ ಈ ನನ್ನ ಮೀಸೆ ಮೇಲಾಣೆ, ಪ್ರಾಣಕ್ಕೆ ಪ್ರಾಣವಾಗಿ ನೋಡ್ಕೊಳ್ಳೋ ನನ್ನ ಮಗು ಮೇಲಾಣೆ, ನಿಮ್ಮಲ್ಲಿ ಒಬ್ಬ ಉಳ್ಕೊಂಡ್ರು ನಿಮ್ಗಿಂತ ಒಂದು ಕ್ಷಣ ನಾ ಮುಂಚೆ ಸತ್ರು ನನ್ನ ಮೀಸೆಗೀಚಿ ನನ್ನ ಶವಣ ಹೂತಾಕ್ರು ಬಂಡ್ರು.
ನಾನು ಚತುರ್ದಶಕ ಭುವನ ಭಯಂಕರನಾದ ಲಂಕೇಶ್ವರ ದಶಕಂಠ ರಾವಣ. ನಾನು ಸರ್ವತ್ರ ಸರ್ವ ಸ್ವತಂತ್ರನಾದ ಪ್ರಬುದ್ಧ ರಾವಣ. ಎಲ್ಲ ಬ್ರಹ್ಮಾಂಡ ತಂಡೋಪಟಂಡಗಳನ್ನೇ ಚೆಂಡಾಡಬಲ್ಲ ದಂಡ ದಾಳಿಗಳಿಗೆ ಮೊಂಡ ನಾಯಕನಾದ ಗಂಡೆದೆಯ ಗಂಡರ ಗಂಡನಾದ ಪ್ರಚಂಡ ರಾವಣ. ನಾನು ಪ್ರಚಂಡ ರಾವಣ. ಇರೋದೊಂದು ಜೀವನ, ಹಿಂದೇನಾಗುತ್ತೋ ಗೊತ್ತಿಲ್ಲ, ಮುಂದೇನಾಗುತ್ತೋ ನೆನಪಿಲ್ಲ. ಎಲ್ರಿಗೂ ಒಳ್ಳೇದೇ ಬಯಸೋಣ ಅಷ್ಟೇ ಸರ್, ಅಷ್ಟೇ ಹೇಳಕ್ ಇಷ್ಟಪಡ್ತೀನಿ.
ರಾಜ ಆಗ್ಬೇಕಂದ್ರೆ ರಾಜ್ಯನ ಗೆಲ್ಲ ತಾಕತ್ತಿರ್ಬೇಕು. ಯುದ್ಧ ಮಾಡಕ್ ನಿಂತ್ರೆ ಸೈನಿಕರ ಲೆಕ್ಕ ಆಗ್ಬಾರ್ದು.
ಯಾರು ತಿಳಿಯರು ನಿನ್ನ ಭುಜಬಲದ ಪರಾಕ್ರಮ, ಸಮರದೋಳ್ ಆರ್ಭಟಿಸಿದ ಆ ನಿನ್ನ ವಿಜಯದ ವರ್ಮ, ಎಲ್ಲದಕ್ಕೂ ಕಾರಣನು ಶ್ರೀಕೃಷ್ಣ ಪರಮಾತ್ಮ.
ಏ ಪಠಾನ್, ನಾ ನಾ ಯಾರೋ ಹತ್ತು ಜನ ಹೊಡೆದು ಡಾನ್ ಆದವನಲ್ಲ ಕಣೋ, ನಾ ಹೊಡೆದಿರೋ ಹತ್ತು ಜನನು ಡಾನೇ.
ಪಾಪ ಅವರು ಫ್ರೆಂಡ್ಸು ತುಂಬಾ ಕಲ್ ಕಷ್ಟಪಟ್ಟು ಒಂದು ಲವರ್ನ ಒಂದ್ ಮಾಡಿರ್ತಾರೆ. ಅದಕ್ಕೆ ಬೆಲೆ ಕೊಡದೆ ಗೌರವ ಕೊಡದೆ ಒಬ್ರು ದೂರ ದೂರ ಹೋಗ್ತಾರೆ. ಅವಾಗ ಒಂದು ಡೈಲಾಗ್ ಹೊಡಿತಾರೆ ಅಪ್ಪು ಸರ್, ಯಾಕೋ ಲವ್ ಅಂತ ಸುಳ್ಳು ಹೇಳಿ ಹತ್ರ ಬಂದೆ, ಒಬ್ಳು ಬೇಕು, ಒಬ್ಳು ವರ್ಕೌಟ್ ಆಗಿದ್ದಾಳೆ, ಅವಳ ಜೊತೆ ಮಲಗಬೇಕು, ನಂಗೆ ರೂಮ್ ಬೇಕು ಅಂದಿದ್ರೆ ನಮ್ಮ ಮನೇಲಿ ಬಿಟ್ಕೊಡ್ತಾ ಇದ್ನಲ್ಲ ನಿನಗೆ, ದ್ರೋಹ ಮಾಡ್ಬಿಟ್ಟಲ್ಲೋ.